ಪುನೀತ್ ರಾಜ್ಕುಮಾರ್ ಹೇಳ್ತಿದ್ರು ಅವ್ರು ಈ ಸಂಜೆ ಯಾಕಾಗಿದ್ದು ತುಂಬ ಇಷ್ಟ ಅಂತ. ನನಗೆ ಜೇಮ್ಸ್ ಬಾಂಡ್, ಮಿಷನ್ ಇಂಪಾಸಿಬಲ್, ನಂಗೆ ಈ ಥರ ಫಿಲ್ಮ್ಸ್ ತುಂಬ ಇಷ್ಟ. ನೂರು ಜನ್ಮ ಕೊನೆ ನಂದು ಕೆರಿಯರ್ ಶುರು ಮಾಡಿದ್ದು ಅಂತ ಹೇಳ್ಬೋದು. ನೀನು ಅನಿಸುತ್ತಿದೆಗೆ ವರ್ಕಿಂಗ್ ಟೈಟಲ್ ಓಷನ್ ಸಾಂಗ್ ಅಂತಿತ್ತು, ಯಾಕೆಂದ್ರೆ ಅದು ಓಷನ್ ಮುಂದೆ ಶೂಟ್ ಮಾಡೋದಿತ್ತು. ಕುಣಿದು ಕುಣಿದು ಬಾರ್ಗೆ ವಾಟರ್ ಫಾಲ್ ಸಾಂಗ್. ಹಾಗೇನೆ ಒಂದೇ ಒಂದು ಸಾರಿ ಬಿಕೇಮ್ FM song. ಸುವಿ ಸುವಾಲಿ ಇದು ಆನಿವರ್ಸರಿ ಸಾಂಗ್, ಮುಂಗಾರು ಮಳೆ ಮಳೆ ಸಾಂಗ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಇವತ್ತು ನನ್ನ ಜೊತೆ ಬಹಳ ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಸೊ ಇವರ ಮ್ಯೂಸಿಕ್ ಅಂತ ಅಂದ್ರೆ ಯಾವತ್ತು ಎವರ್ ಗ್ರೀನ್ ಅಂತಾನೆ ಹೇಳ್ಬೋದು. ಸೊ ಅಂಥ ಮ್ಯೂಸಿಕ್ ಡೈರೆಕ್ಟರ್ Manoo Murthy ಸರ್ ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸ್ವಾಗತ ಕಾರ್ಯಕ್ರಮಕ್ಕೆ. ಹೇಗಿದ್ದೀರಾ?
Thank you, ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ, thank you sir. So ಇತ್ತೀಚೆಗೆ ಅನ್ನೋದಕ್ಕಿಂತ ಸ್ವಲ್ಪ ಈ ಸಿನಿಮಾಗಳು ಅಂತ ಬಂದಾಗ, ಅದರ ಪ್ರಮೋಷನ್ ಅಂತ ಬಂದಾಗ, ಈಗ ಡೈರೆಕ್ಟರ್ ನೋಡ್ತೀವಿ, ಆರ್ಟಿಸ್ಟ್ಗಳನ್ನ ನೋಡ್ತೀವಿ, ಮ್ಯೂಸಿಕ್ ಡೈರೆಕ್ಟರ್ಗಳು ಬರೋದು ಬಹಳನೇ ಕಮ್ಮಿ ಪ್ರಮೋಷನ್ಗೆ. ಸೊ ನೀವು ನಿಮ್ಮ ಸಿನಿಮಾಗಳ ಸಾಂಗ್ ಪ್ರಮೋಷನ್ಗೆ ಬರ್ತೀರಾ, ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮ್ಗೆ ಅಂತ?
ಹೌದು, ನಾನು ಒಂದು ಫಿಲ್ಮಲ್ಲಿ ಕೆಲಸ ಮಾಡಿದಾಗ ನನ್ನ ಜವಾಬ್ದಾರಿ ಅದು. ನನ್ನ ಕರೆದ್ರೆ ನಾನು ಹೋಗಬೇಕು ಪ್ರಮೋಷನ್ಗೆ. ಏನಿದ್ರು ಪ್ರಮೋಷನ್ ಇರ್ಬೋದು, ಪ್ರೆಸ್ ಕಾನ್ಫರೆನ್ಸ್ ಇರ್ಬೋದು, ಅದೇನಿದ್ರು ನಾವು ಆ ಫಿಲ್ಮ್ಗೆ ಒಂದು ಕಮಿಟ್ಮೆಂಟ್ ಇರುತ್ತೆ. ಬರೀ ಮ್ಯೂಸಿಕ್ ಮಾಡಿಕೊಡೋದಲ್ಲ, ಆ ಫಿಲ್ಮ್ ಜೊತೆ ನಾವು ಕೆಲಸ ಮಾಡಿದ್ದೀವಿ, ಅದನ್ನ ಇನ್ನು ಇನ್ our own interest ಇನ್ನು ನಾವು ಅದನ್ನು ಸ್ವಲ್ಪ ಬೆಳೆಸಬೇಕು, ಅದಕ್ಕೆ ಹೋಗಲೇಬೇಕು.
Nice nice.
And I'm happy to do that.
Yes. So ಈಗಲೂ ಕೂಡ ಒಂದಷ್ಟು ಮ್ಯೂಸಿಕ್ ಡೈರೆಕ್ಟರ್ ಮಾದರಿ ಆಗ್ತೀರಾ ನೀವು, ಪ್ರಮೋಷನ್ ನಾವು ಕೂಡ ಭಾಗಿಯಾಗಬೇಕು ಅನ್ನೋ ಥರ ಒಂದಷ್ಟು ಜನಕ್ಕೆ ಬರ್ಬೋದೇನೋ ಗೊತ್ತಿಲ್ಲ.
ಅಲ್ಲ, ನಾನು ಒಂದು ಪೀಕಲ್ಲಿ ಬ್ಯುಸಿ ಇದ್ದಾಗಲೂ ನಾನು ಹೋಗ್ತಾ ಇದ್ದೆ. ಒಂದು ಕರೆದ್ರೆ ಪ್ರೊಡಕ್ಷನ್ ಅವರು, ಫಿಲ್ಮ್ನವ್ರು ಕರೆದ್ರೆ it is your responsibility. ನೀವು ಅವೈಲಬಲ್ ಇದ್ದರೆ, ಇಲ್ಲಿದ್ದರೆ ನೀವು you should do your best to go. ನಾನು ಊರಲ್ಲಿಲ್ಲ ಅಂದರೆ ಅಮೇರಿಕಲ್ಲಿದ್ದರೆ ಅಥವಾ ಏನಾದ್ರು ರೆಕಾರ್ಡಿಂಗ್ ಮುಂಬೈಗೆ ಹೋಗಿದ್ರೆ ಏನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಬಟ್ ನಾನು ಬೆಂಗಳೂರಲ್ಲಿದ್ದರೆ I do my best, somehow adjust ಮಾಡ್ಕೊಂಡು ಬರ್ತೀನಿ.
ಸರ್, ಈಗ Manoo Murthy ಸರ್ ಅಂತ ಅಂದಾಗ ಒಂದೊಳ್ಳೆ ಮ್ಯೂಸಿಕಲ್ ಕೊಡ್ತಾರೆ ಅಂತ, ಓಕೆ. ಸೊ ಅವಾಗ ಒಂದಷ್ಟು ಜನ ಅವರು ಅಮೆರಿಕದಲ್ಲಿ ಇರ್ತಾರೆ, ಕೈಗೆ ಸಿಗಲ್ಲ ಅನ್ನೋ ಅಂತ ಅವಾಗ ಒಂದಷ್ಟು ಟಾಕ್ಸ್ಗಳೆಲ್ಲ ಬರ್ತಾ ಇತ್ತು ಆಫ್ಟರ್ ಮುಂಗಾರು ಮಳೆ. ಸೊ ಯಾಕೆ ಸರ್ ಅಮೆರಿಕದಲ್ಲಿ ಯಾವಾಗಲೂ ಇರ್ತೀರ ನೀವು?
ಅಮೇರಿಕ ನಾನು ಅಲ್ಲೇ ನಾನು ಸೆಟ್ಲ್ ಆಗಿರೋದು ಅಲ್ಲೇ. ನಂದು ಕಾಲೇಜ್ ಆದಮೇಲೆ ನಾನು ಬೆಂಗಳೂರಲ್ಲಿ ಹುಟ್ಟಿದ್ದು, ಬೆಳೆದಿದ್ದು.
ಓದಿದ್ದ ಅಮೆರಿಕ?
ಇಲ್ಲ ಇಲ್ಲ, ಇಲ್ಲೇ, ಇಲ್ಲೂ ಇಂಜಿನಿಯರಿಂಗ್ ಇಲ್ಲೇ ಓದಿದ್ದು UVCನಲ್ಲಿ. ಬಟ್ ಗ್ರ್ಯಾಜುಯೇಷನ್ ಆದಮೇಲೆ 1976ರಲ್ಲಿ ನಾನು ಅಲ್ಲಿಗೆ ಶಿಫ್ಟ್ ಆದೆ, ಬೇರೆ ಫೀಲ್ಡ್ ಮಾಡೋಕ್ಕೆ, ಕಂಪ್ಯೂಟರ್ ಸೈನ್ಸ್ ಮಾಡೋಕ್ಕೆ. ಅದಾದಮೇಲೆ ವಾಪಸ್ ಬಂದು ಮದುವೆ ಮಾಡಿಕೊಂಡು ಅಲ್ಲೇ ಹೋದೆ. My wife is also from ನನ್ನ ಕಮ್ಯುನಿಟಿನೇ ಇಲ್ಲಿ, ಬಟ್ ಅವ್ರು ಬೆಳೆದಿದ್ದು ಡೆಲ್ಲಿನಲ್ಲಿ. ಅಲ್ಲಿ ಹೋದ್ವಿ. ಆಮೇಲೆ ನಮ್ಮ ಮಕ್ಕಳೆಲ್ಲ ಅಲ್ಲೇ ಬೆಳೆದಿದ್ದು, ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು, ಎಲ್ಲ ಅಲ್ಲೇ ಇದ್ದಾರೆ. So my family is there. ನಮ್ಮದು ಫುಲ್ ಅಲ್ಲಿ ಸೆಟ್ಲ್ ಆಗಿರೋದಲ್ಲೇ. ಬಟ್ ರೈಟ್ ಫ್ರಮ್ ಅಮೇರಿಕಾ ಟೈಮಿಂದ ಆಲ್ಮೋಸ್ಟ್ ಎವ್ರಿ ಮೂವಿ, ಆಲ್ಮೋಸ್ಟ್ ಅಲ್ಲ, ಎವ್ರಿ ಮೂವಿ Most of the songs, ಎಲ್ಲ ಸಾಂಗ್ಸ್ ಇಲ್ಲದೆ most of the songs, 90% of the songs ಎಲ್ಲ ಕಂಪೋಸಿಂಗ್ ಎಲ್ಲ ಅಲ್ಲೇ ಮಾಡೋದು. ಆ್ಯಂಡ್ ರೆಕಾರ್ಡಿಂಗ್ ಇರುವಾಗ ಇಲ್ಲಿಗೆ ಬರ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಈ ಥರ ಪ್ರಮೋಷನ್ಸು ಇದೆಲ್ಲ ಮಾಡೋಕ್ಕೆ, ಪ್ರೆಸ್ ಕಾನ್ಫರೆನ್ಸು, ರಿಲೀಸ್ ಟೈಮಲ್ಲಿ ಯೂಶ್ವಲಿ ಬರ್ತಾ ಇರ್ತೀನಿ. ಸೊ ಹಾಗೇನೆ ಅದು ರೈಟ್ ಫ್ರಮ್ ಡೇ ಒನ್.
ಓಕೆ
ಇವಾಗೇನು ಹೊಸದಲ್ಲ ಅದು. ನಾನು ಯಾರಿಗೆ ಸಿಗಬೇಕೋ ನಾನು ಸಿಕ್ಕಿದ್ದೀನಿ, ಅವ್ರು ಬರ್ತಾರೆ. ಓಕೆ, ಯಾರು ಅಂದ್ಕೊಂಡಿದ್ದಾರೆ ನನ್ನ ಸಿಗೋದು ಕಷ್ಟ ಅಂತ ಬರಲ್ವ, ನಾನು ಸಿಗೋಲ್ಲ ಅಷ್ಟೇ.
ಸರ್, ಈಗ ಏನೋ ಒಂಥರ ಕೋಇನ್ಸಿಡೆನ್ಸ್ ಅನ್ನೋ ಥರ ನೀವು ಅಮೆರಿಕದಲ್ಲಿ ಇರ್ತೀರಾ, ನಿಮ್ಮ ಫಸ್ಟ್ ಸಿನಿಮಾನು ಅಮೆರಿಕಾನೇ ಸಿಗುತ್ತೆ.
ಅದು ಪ್ಯೂರ್ ಕೋಇನ್ಸಿಡೆನ್ಸ್, ಹೌದು, ಕರೆಕ್ಟ್.
ಓಕೆ, ಸೊ ಅದಕ್ಕೆ ಒಂದು ಅಲ್ಲಿನ ಶೈಲಿಯ ಒಂದಷ್ಟು ಮ್ಯೂಸಿಕ್ಕು ಜನಗಳಿಗೆ ಸ್ವಲ್ಪ ಹೊಸದು ಅಂತ ಅನ್ಸಕ್ ಶುರು ಆಯ್ತೇನೋ, ಅಮೇರಿಕಾ ಅಂತ ಒಂದಷ್ಟೆಲ್ಲ ಬಂದಿದ್ದು.
ಇಲ್ಲ, ಅದು ಆ ಥರ ಅಂತ ಬೇಕು, ಅದು ಒಂದು ಫಿಲ್ಮ್ಗೋಸ್ಕರ ಅಂತ ಮಾಡಿದ್ದು. ಯಾಕಂದರೆ ಡೈರೆಕ್ಟರ್ ಮೇಷ್ಟ್ರು ಅವ್ರ ರಿಕ್ವೈರ್ಮೆಂಟ್ ಇದ್ದಿದ್ದು ಆ ಥರ. That was 30 years ago, 30 ವರ್ಷ ಆಯಿತು.
ಹ್ಮ್
ಆ ಟೈಮಲ್ಲಿ ಆ ಥರ ಜನರಿಗೆ ಇನ್ನೂ ಇಲ್ಲಿಂದ ಅಲ್ಲಿಗೆ ಹೋಗೋದು, it was like America ಅಂದರೆ ಫ್ಯಾಸಿನೇಷನ್.
ಹೌದು ಹೌದು.
ಇದೇನೋ ಹಿಂಗಿದೆ ಹಂಗಿದೆ. ನಮ್ಮ ಇನ್ನು ಇಂಡಿಯನ್ಸ್ ಮಾತ್ರ ಅಲ್ಲ, ಕನ್ನಡಿಗಾಸ್ ಮಾತ್ರ ಅಲ್ಲ, ಎಲ್ಲ all over the world ಎಲ್ಲರಿಗೂ ಅಮೇರಿಕಾ ಅಂದರೆ ಏನೋ ಒಂದು ಫ್ಯಾಸಿನೇಷನ್. ಇವಾಗ ಎಲ್ಲರೂ ಅಮೇರಿಕಾ ಬಂದು ಹೋಗಿದ್ದಾರೆ, ಅಮೇರಿಕಾ ಬಂದು ಹೋಗಿದ್ದಾರೆ ಇವಾಗ. So it is not the same thing ನಾವು, not same.
Yes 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 sir, ಆ ಅಮೆರಿಕ ಅಮೆರಿಕ ಸಿನಿಮಾದಲ್ಲಿ ಒಂದು ಎವರ್ ಗ್ರೀನ್ ಸಾಂಗ್ಗಳು ಸಿಕ್ಕಾಪಟ್ಟೆ ಇದೆ. ನೂರು ಜನ್ಮಕ್ಕೂ, ಬಾನಲ್ಲಿ ಓಡೋ ಮೇಘ. ಸೊ ಅವೆಲ್ಲ ಸಾಂಗ್ಗಳು ಹೆಂಗೆ ಸರ್, ಒಂದು ಸಾಂಗ್ ಕ್ರಿಯೇಟ್ ಆಗುತ್ತೆ, ಒಂದು ಸಾಂಗ್ ಒಂದು ಬರುತ್ತೆ ಅಂತಂದಾಗ ಹೆಂಗೆ ನಿಮಗೆ ಆ ಒಂದು ಮೈಂಡಲ್ಲಿ ಹೆಂಗೆ ಬರುತ್ತೆ ಆ ಒಂದು composition ಅನ್ನೋದು?
Okay, in my case mostly ಏನಾಗುತ್ತೆ, ನೀವು ಇವಾಗ ಮೆನ್ಷನ್ ಮಾಡಿದ ಸಾಂಗ್ಸ್ ಎಲ್ಲ ಇದು ಶುರುವಾಗಿದ್ದು ನಂದು ಸ್ಕ್ರ್ಯಾಚ್ ಟ್ಯೂನ್ಸ್ ಅಂತ.
ಹ್ಮ್ ಹ್ಮ್
ಓಕೆ, ನಂದು ಒಂದು ಟ್ಯೂನ್ ಬ್ಯಾಂಕ್ ಇದೆ, ಆವಾಗಿಂದ ಇಟ್ಕೊಂಡಿದ್ದೀನಿ. ಅಫ್ಕೋರ್ಸ್ ಅದು ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ, ಯಾಕಂದರೆ ಅದರಿಂದ ಯೂಸ್ ಆಗ್ತಾ ಹೋಗ್ತಿರತ್ತೆ. ಸೊ ಸ್ಕ್ರ್ಯಾಚ್ ಟ್ಯೂನ್ ಅಂತ ಹೇಳ್ತೀನಿ ನಾನು ಅದಕ್ಕೆ. ಆ ಸ್ಕ್ರ್ಯಾಚ್ ಅಂದರೆ ಏನಿಲ್ಲ, ತುಂಬ ಸಿಂಪಲ್ ಸಿಂಪಲ್ ಮ್ಯೂಸಿಕ್ ಇರುತ್ತೆ. ಆಮೇಲೆ ಪಿಯಾನೋಲಿ ಅಥವಾ ನಾನಾ ನಾ ಅಂತ ಹೇಳ್ಕೊಂಡು ಹಾಡೋದ್ರಲ್ಲಿ ನನ್ನ ಆ ಮೆಲಡಿ ಟ್ಯೂನ್ ಇರುತ್ತೆ. ಹಾಗೇನೆ ನಾನು ನೂರು ಜನ್ಮಕ್ಕೂ ನಂದು ಕೆರಿಯರ್ ಶುರು ಮಾಡಿದ್ದು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅದನ್ನು ಆವಾಗ ಮೇಷ್ಟ್ರು ಅಲ್ಲಿದ್ದರು, ಅಮೇರಿಕಾಲಿ, ಅಲ್ಲಿ ಬಂದಿದ್ದರು.
ಹ್ಮ್ ಹ್ಮ್
ಅವ್ರನ್ನ I made it a point go meet him. ಅದಕ್ಕೆ ಮುಂಚೆ ಸ್ವಲ್ಪ ಆಲ್ಬಮ್ಸ್ ಎಲ್ಲ ಮಾಡಿದ್ದೆ.
ಹ್ಮ್ ಹ್ಮ್.
ಅದು ಮೀಟ್ ಮಾಡಿದಾಗ ಅವರು ನಾನು ಇನ್ನು ಮೀಟಿಂಗ್ ಕೊಟ್ಟರು. ಆ್ಯಂಡ್ ಬಂದು ನಿಮ್ಮದು, ಅದಕ್ಕಿಂತ ಮುಂಚೆ ಅವ್ರಿಗೆ ನಂದು CDs album ಮಾಡಿರೋದೆಲ್ಲ ಕೊಟ್ಟಿದ್ದೆ, ಇಷ್ಟ ಆಗಿತ್ತು, ಬನ್ನಿ ಸ್ಕ್ರ್ಯಾಚ್ ಟ್ಯೂನ್ಸ್ ಇದೆಯಲ್ಲ ಅಂತ ಹೇಳಿರಲ್ಲ, ಅದನ್ನು ಬಂದು ಕೇಳೋಣ ಅಂತ. ಸೊ ನಾನು ಹೋಗಿ ಅಲ್ಲಿ ನಾನು I started playing for him all the scratch tunes. ಆಮೇಲೆ ಒಂದು ಒನ್ ಬೈ ಒನ್ ಕೇಳ್ಕೊಂಡು ಬಂದರು. ಈ ಒಂದು ಟ್ಯೂನಿಗೆ ಬಂದಾಗ ಸ್ವಲ್ಪ ಅದನ್ನ ಪ್ಲೇ ಮಾಡಿ ತಿರ್ಗಾ ಅಂದರು. So I played that again and he said, "Okay, ಅದನ್ನ ನಾವು ಇಟ್ಕೊಂಡಿರೋಣ." That's when I knew I got my break. That tune was tune number 49.
O, ನೂರು ಜನ್ಮಕ್ಕೂ, ನೂರು ಜನ್ಮಕ್ಕೂ.
Tune number 40, ಹಾಂ, tune number 49 became ನೂರು ಜನ್ಮಕ್ಕೂ. ಅಲ್ಲಿವರೆಗೂ ಅದಕ್ಕೆ ಹೆಸರಿಲ್ಲ, ಸಾಹಿತ್ಯ ಬರೋವರೆಗೂ.
ಹ್ಮ್ ಹ್ಮ್
Every song has a ನಿಕ್ ನೇಮ್ ಅಂತ ಹೇಳ್ಬೋದು, ವರ್ಕಿಂಗ್ ಟೈಟಲ್ ಅಂತ.
ಹ್ಮ್ ಹ್ಮ್ ಹ್ಮ್
ನೂರು ಜನ್ಮಕ್ಕೂ ಅದು 100 ಜನ್ಮಕ್ಕೂ ವರ್ಕಿಂಗ್ ಟೈಟಲ್ ಇದ್ದಿದ್ದು ಟ್ಯೂನ್ ನಂಬರ್ 49. ಅದಕ್ಕೆ ಸಾಹಿತ್ಯ ಬರೋವರೆಗೂ. ಫಾರ್ ಎಕ್ಸಾಂಪಲ್, ಏನು ಅನಿಸುತ್ತಿದೆಗೆ ವರ್ಕಿಂಗ್ ಟೈಟಲ್ ಓಷನ್ ಸಾಂಗ್ ಅಂತಿತ್ತು.
ಓಷನ್.
ಯಾಕೆಂದರೆ ಅದು ಓಷನ್ ಮುಂದೆ ಶೂಟ್ ಮಾಡೋದಿತ್ತದು ಆ ಸಾಂಗು.
ಹ್ಮ್ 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 ಅನಿಸುತ್ತಿದೆ.
ಅನಿಸುತ್ತಿದೆ. ಆಮೇಲೆ ಕುಣಿದು ಕುಣಿದು ಬಾರ್ಗೆ ವಾಟರ್ಫಾಲ್ ಸಾಂಗ್.
ಹ್ಮ್
ಯಾಕೆಂದರೆ ಅದು ಗೊತ್ತಿತ್ತು ವಾಟರ್ಫಾಲ್ ಲೊಕೇಶನಲ್ಲಿ ಮಾಡ್ತೀವಿ ಅಂತ, ಅದು ಜೋಗ್ ಫಾಲ್ಸಲ್ಲಿ ಮಾಡಿದ್ದು. ಹಾಗೇನೆ ಒಂದೇ ಒಂದು ಸಾರಿ ಬಿಕೇಮ್ FM song. ಅದಕ್ಕಿಂತ ಮುಂಚೆ ಬಿಕೇಮ್ ಅಲ್ಲ, FM song, ಯಾಕೆಂದರೆ ಅದು FM ಅಲ್ಲಿ ಪ್ಲೇ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಆಮೇಲೆ ಸುವಿ ಸುವಾಲಿ ಇದು ಆ್ಯನಿವರ್ಸರಿ ಸಾಂಗ್, ಯಾಕೆಂದರೆ ಅದು ಆ್ಯನಿವರ್ಸರಿ ಇದು.
ಹಾಂ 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 ಓಕೆ ಓಕೆ
ಮುಂಗಾರು ಮಳೆ ಮಳೆ ಸಾಂಗ್ ಅದು, ಯಾಕಂದರೆ ಮಳೆನಲ್ಲಿ ಶೂಟ್ ಮಾಡ್ತಾರೆ ಅಂತ ಮುಂಚೆನೇ ಗೊತ್ತಿತ್ತು.
ಹ್ಮ್ ಹ್ಮ್
ಸೊ ಎಲ್ಲ ಸಾಂಗಿಗೂ ಈ ಥರ ಒಂದು ವರ್ಕಿಂಗ್ ಟೈಟಲ್ ಇರುತ್ತೆ.
ಹಾಂ ಓಕೆ ಓಕೆ ಅದ್ರ ಮೇಲೆ ಕಂಪೋಸಿಷನ್ ನಡೆಯುವಂಥದ್ದು.
ಇಲ್ಲ, ಕಂಪೋಸಿಷನ್ ಆಗಿರತ್ತಾಗಲೇ, ಆಮೇಲೆ ಅದ್ರ ಮೇಲೆ ಸಾಹಿತ್ಯ ಬರೀತಾರೆ.
ಹಾಂ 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 okay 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 correct correct correct
ಸಾಹಿತ್ಯ ಬಂದಾಗಲೇ ಐಡೆಂಟಿಟಿ ಬರೋದು. ಇಲ್ದೋರೆ ಏನೋ ಟಾ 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 ಅಂತಿದ್ರೆ ನಿಮ್ಗೆ ಅದು ಏನು ಕರೀತೀರ ನೀವು?
yes yes
so ನಂದು ಸ್ಕ್ರ್ಯಾಚ್ ಟ್ಯೂನ್ ನಂಬರ್ 49 ಇತ್ತದು.
yes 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 ಪ್ರತಿ ವರ್ಷ ಕಳೆದಂಗೆ ಆಡಿಯನ್ಸ್ಗಳ ಒಂದು ಮೈಂಡ್ ಸೆಟ್ಟು ಚೇಂಜ್ ಆಗ್ತಾ ಇರುತ್ತೆ, ಟೇಸ್ಟು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅದಕ್ಕೆ ತಕ್ಕನಾಗಿ ಟೆಕ್ನಿಷಿಯನ್ಗಳು ಕೂಡ ಅಷ್ಟೇ ಅಪ್ಡೇಟ್ ಆಗಿ ಏನೋ ಒಂದು ಹೊಸತನ ಕೊಡಬೇಕು ಅಂತ ಅನ್ಸುತ್ತೆ. ಈಗ ಅಪ್ಡೇಟ್ ಅನ್ನೋ ಒಂದು ವರ್ಡು ಟೆಕ್ನಿಷಿಯನ್ಸ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸಿನಿಮಾದಲ್ಲಿ ಉಳ್ಕೊಳ್ಳೋಕ್ಕೆ, ತಮ್ಮ ಗ್ರಾಫ್ನ ರೇಸ್ ಮಾಡೋಕ್ಕೆ?
ಓಕೆ, ಅದು ಫಾರ್ ಎಕ್ಸಾಂಪಲ್ ಟೆಕ್ನಿಷಿಯನ್ ಅಂದರೆ ಎಷ್ಟೋ ಜನ, I mean ಎಷ್ಟೋ ಥರ ಟೆಕ್ನಿಷಿಯನ್ಸ್ ಇರ್ತಾರೆ. ಓಕೆ, ಬಟ್ ಆಡಿಯನ್ಸ್ಗೆ ಏನು ಬೇಕು ಅಂತ ಅದನ್ನು ಇನ್ ಅಕಾರ್ಡಿಂಗ್ ಟು that ಆಡಿಯನ್ಸ್ಗೆ they just want good content ಅಷ್ಟೇ. ಆಡಿಯನ್ಸ್ ಟೇಸ್ಟ್ ಇನ್ನೇನೂ ಇಲ್ಲ. They want good content. ನೀವು ಒಳ್ಳೆ ಕಾಂಟೆಂಟ್ ಮೂವಿ ಮಾಡಿದರೆ ಓಕೆ, ಅವ್ರು ನೋಡ್ತಾರೆ ಮೂವಿನ, ಅವ್ರು ಬಂದು ನೋಡ್ತಾರೆ ಮೂವಿನ. So that is all up to film maker. Okay, ನಮಗೆ as a music director, as a music composer, technician, ನನಗೆ ನಾನು I have to do for the film. ಆ ಫಿಲ್ಮ್ ಹೆಂಗೆ ಬಂದಿದೆಯೋ, ಯಾವ ರೀತಿಯಲ್ಲಿ ಬಂದಿದೆಯೋ, ಅದೇನು ಮ್ಯೂಸಿಕ್ ಡಿಮ್ಯಾಂಡ್ ಮಾಡ್ತಾ ಇದೆಯೋ ನಾನು ಆ ಥರ ಮಾಡೋದು ಅಷ್ಟೇ. ಓಕೆ, ಇನ್ನು ಫಿಲ್ಮ್ ಮೂಲಕ ನಾನು ರೀಚ್ ಆಗೋದು ಆಡಿಯನ್ಸ್ಗೆ, ಇನ್ನು ಆಡಿಯನ್ಸ್ ಅವ್ರಿಗೆ. ಬಟ್ ಆಡಿಯನ್ಸು ಬೇಸಿಕಲಿ ನನಗೆ in my opinion audience very intelligent. ನಾನು as an audience I am saying, ಒಳ್ಳೆ ಕಾಂಟೆಂಟ್ ಇದ್ದರೆ ಅದು ಯಾವ ಥರ ಮೂವಿ ಬೇಕಾದ್ರೂ ಇರ್ಬೋದು, ಯಾವ ಜಾನ್ರ ಬೇಕಾದ್ರೂ ಇರ್ಬೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೂ ಇರ್ಬೋದು, ಜನರು ಎಂಜಾಯ್ ಮಾಡ್ತಾರೆ ಅದನ್ನ.
ಇತ್ತೀಚೆಗೆ ಒಂದು ನಾಗಶೇಖರ್ ಅವರು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಶ್ರೇಯಾ ಘೋಷಾಲ್ ಅವರು ಕನ್ನಡದಲ್ಲಿ ಹಾಡಾಡ್ತಾ ಇಲ್ಲ ಇತ್ತೀಚೆಗೆ ಅಂತ. ಸೊ ನಿಮ್ಮ ಸಿನಿಮಾದ ಆಲ್ಮೋಸ್ಟ್ ಸೋನು ಶ್ರೇಯಾ ಅನ್ನೋದು ಒಂದು ಒಳ್ಳೊಳ್ಳೆ ಕಾಂಬಿನೇಷನ್ ಅಲ್ಲಿ ಸಕ್ಕತ್ತಾಗಿರೋ ಸಾಂಗ್ಗಳು ಬಂದಿದೆ. ಸೊ ಶ್ರೇಯಾ ಅವರು ಕನ್ನಡದಲ್ಲಿ ಹಾಡ್ತಾ ಇಲ್ಲ ಹೆಂಗೆ ಅಂತ?
ನನಗೆ ಹಾಡಿದ್ರು ಲಾಸ್ಟು ಒಂದು ಈ ಗಜರಾಮಲ್ಲಿ ಒಂದು ಸಾಂಗ್ ಇದೆ.
ಅವ್ರು ಹಾಡಿದ್ದಾರೆ.
ಹಾಂ, ಹಾಡಿದ್ದಾರೆ. ಒಂದು ಡುಯೆಟ್ ಅವರು ಮತ್ತು ಶಾನ್ ಹಾಡಿದ್ದಾರೆ. ದಟ್ ಅದನ್ನು ಬಟ್ ಅವ್ರು ಆ್ಯಕ್ಚುಲಿ ಹಾಡಿದ್ದು ಮೋರ್ ದೆನ್ ಒನ್ ಇಯರ್ ಅಗೋ. ಅದನ್ನು ಒಂದು 1.5 ಇಯರ್ಸ್ ಆಯಿತು ಅಂತ ಕಾಣುತ್ತೆ. ಹಾಗೇನೆ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಹಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ, ಹಾಡೋದು ಕಮ್ಮಿ ಬರೋದು. I don't
ಆದ್ರೆ ಕನ್ನಡದಲ್ಲಿ ಹಾಡ್ತಾ ಇಲ್ಲ ಅಂತ ಅವ್ರದ್ದೊಂದು ಇದು.
ನಂಗೆ ಗೊತ್ತಿಲ್ಲ.
ಯಾಕಂದ್ರೆ ಅವರ ಪ್ರತಿಯೊಂದು ಸಾಂಗ್ಗಳು ಒಂದಷ್ಟು ಸಖತ್ ಹಿಟ್ ಆಗಿದೆ, ಶ್ರೇಯಾ ಮತ್ತೆ ಸೋನು ಅವ್ರದ್ದು. ಸೊ ಈಗ ಬಂದಂತ ಸಂಜು ವೆಡ್ಸ್ ಗೀತಾ 2 ಸಿನಿಮಾದಲ್ಲಿ ಹಾಡ್ಸಕ್ಕೆ ನಾವು ಪ್ರಯತ್ನ ಪಟ್ರಂತೆ, ನಾವು ಕನ್ನಡ ಸಾಂಗ್ ಹಾಡ್ತಿಲ್ಲ ಅಂತ ಬೇರೆ ಧ್ವನಿನ ತಂದಿದ್ದಾರೆ. ಸೊ ಹಂಗಾಗಿ ನಿಮ್ಮ ಮ್ಯೂಸಿಕಲ್ ರೆಗ್ಯುಲರ್ ಆಗಿ ಆ ಒಂದು ವಾಯ್ಸ್ಗಳು ನಾವು ಕೇಳ್ತಾನೆ ಇರ್ತೀವಿ. ಹಂಗಾಗಿ ನಿಮ್ಮಿಂದ ಒಂದು ಆನ್ಸರ್ ಏನಾದ್ರು ಸಿಗ್ಬೋದಾ ಅಂತ.
ಓಕೆ, ನನಗೆ ಹಾಂ, ನಾನು ಅವ್ರಿಗೆ ಟ್ರೈ ಮಾಡ್ತೀನಿ ಬೇಕಾಗಿರುವಾಗ. ಆ್ಯಂಡ್ ನನಗೇನು ಪ್ರಾಬ್ಲಮ್ ಆಗಿಲ್ಲ, ಹಾಡಿದ್ದಾರೆ. ಬಟ್ ಅವ್ರು ಹೆಂಗೆ ಡೆಸಿಷನ್ ಮಾಡ್ತಾರೆ, ಏನು ಹಾಡ್ತಾರೆ ಏನು ಹಾಡೋಲ್ಲ, ಅದು ಅವ್ರ ಇದು ಅವ್ರ ಕಂಟ್ರೋಲ್.
ಓಕೆ ಓಕೆ
ಏನೋ ಅವ್ರ ವಿಶ್ ಅದು.
ಕೆಲವೊಂದು ಟೆಕ್ನಿಷಿಯನ್, ಈಗ ಫಾರ್ ಎಕ್ಸಾಂಪಲ್ ಡೈರೆಕ್ಟರು ನನಗೆ ಇದೇ ವಾಯ್ಸ್ ಬೇಕು ಈ ಸಾಂಗಿಗೆ ಅಂತ ನಿಮ್ಮ ಹತ್ರ ಬಂದು ಹೇಳಿದಾಗ, ಆ ವಾಯ್ಸ್ ಸಿಗದೇ ಇದ್ದಾಗ ನೀವು ಬೇರೆ ಅದೇ ಥರ ಏನಾದರೂ ವಾಯ್ಸ್ ತರಕ್ಕೆ ಏನಾದರೂ ಪ್ರಯತ್ನ ಪಡ್ತೀರಾ, ಇಲ್ಲ ಅವ್ರಿಗೋಸ್ಕರನೇ ವೆಯ್ಟ್ ಮಾಡುವಂಥದ್ದು ಏನಾದರೂ ಆಗುತ್ತಾ?
ಇಲ್ಲ, ಆ ಥರ ಏನು ಆ್ಯಕ್ಚುಲಿ ಯಾರೂ ಹೇಳೋಲ್ಲ ನನಗೆ. ಮುಂಚೆನೇ ಬಂದು ಇವರೇ ಬೇಕು ಅವರೇ ಬೇಕು ಅಂತ ಹೇಳೋಲ್ಲ ಅವರು. ಮುಂಚೆ ಸಾಂಗ್ ಫಿನಿಶ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಓಕೆ, ಸಾಂಗ್ ಫಿನಿಶ್ ಆದಮೇಲೆ ನಾವು ಕಲೆಕ್ಟಿವ್ಲಿ ಕೂತ್ಕೊಂಡು ಡಿಸೈಡ್ ಮಾಡ್ತೀವಿ ಯಾವ್ದು ಯಾರಿಗೆ ಬೇಕು ಅಂತ. ಅದು ಏನೋ ಸಾಂಗ್ ರಿಕ್ವೈರ್ಮೆಂಟ್ ಮೇಲೆ ಮಾತ್ರ ಅಲ್ಲ, ಅದು ಆಲ್ಸೋ ಬಡ್ಜೆಟ್ ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ. It's up to producer.
hmm hmm Hmm
ಅವ್ರದ್ದೇನು ಇದಿದೆ ಮತ್ತು ಮಾರ್ಕೆಟಿಂಗಿಗೆ ಏನು ಹೆಲ್ಪ್ ಆಗುತ್ತೆ, ಎಷ್ಟು ದುಡ್ಡು ಖರ್ಚು ಮಾಡಬೇಕು ಅಂತಿದ್ದಾರೆ, it depends on that.
hmm Okay.
So ಮುಂಚೆನೇ ಸಾಂಗ್ ಕಂಪೋಸ್ ಮಾಡುವಾಗ ಎಲ್ಲ ಸುಮ್ಮನೆ ಯಾವ ಯಾವ ಥರ ಸಿಂಗರ್ ಇದು, male singer or female, number one. Okay, ಆವಾಗ ರೇಂಜ್ ಏನೋ ಡಿಸೈಡ್ ಆಗುತ್ತೆ. ಆಮೇಲೆ ಸೆಕೆಂಡ್ ಏನು ಅಂದರೆ, ನನಗೆ ಒಂದು ಐಡಿಯಾ ಇದ್ದರೆ ಇದು ಒಂಥರ folkish, no let's say folkish song. ನಾನು ಫೋಕಿಶ್ ಸಾಂಗ್ ಅಂತ ಹೇಳಿದ ತಕ್ಷಣ ನನಗೆ ಗೊತ್ತು ಅದೆಲ್ಲ ಲೋಕಲ್ ಸಿಂಗರ್ಸನ್ನೇ.
ಹ್ಮ್ ಹ್ಮ್
ಆ್ಯಂಡ್ ಲೋಕಲ್ ಸಿಂಗರ್ಸ್ ಎಲ್ಲ ಅವ್ರದ್ದು ರೇಂಜ್ ಏನಿದೆ ಅಂತ ನನಗೆಲ್ಲ ಗೊತ್ತದು. ಓಕೆ, ಸೊ ಅದು ಹಾಗೆ ಸೇಮ್ ಮುಂಬೈ ಸಿಂಗರ್ ಅಂತ ಅವ್ರು ಡಿಸೈಡ್ ಮಾಡಿದ್ರೆ ನನಗೆ ಗೊತ್ತು ಅವ್ರ ರೇಂಜ್ ಏನು. ಓಕೆ, ಅಲ್ಲಿಗೆ ನಾವು ಹೋಗ್ಬೋದು. ಸೊ ಅದಕ್ಕೆ ನಾವು ಮುಂಚೆನೇ ಯಾರೂ ಬಂದು ಇವರೇ ಬೇಕು ಈ ಸಾಂಗ್ಗೆ, ಇವರೇ ಬೇಕು ಆ ಸಾಂಗ್ಗೆ, ನಂಗೆ ಯಾರು ಇಲ್ಲ, ಯಾರು ಯಾರೂ ಮಾಡಲ್ಲ ಆ ಥರ.
ಡಿಮಾಂಡ್ ಏನಿಲ್ಲ.
ನಂಗೆ ಯಾರು ಒಳ್ಳೆ ಫಿಲ್ಮ್ ಮೇಕರ್ಸ್ ಆ ಥರ ಮುಂಚೆನೇ ಹೇಳಲ್ಲ. ಅವ್ರಿಗೆ ಗೊತ್ತು, ಮುಂಚೆ ಸಾಂಗ್ ಫಿನಿಶ್ ಆಗಲಿ, ಆಮೇಲೆ ಡಿಸೈಡ್ ಮಾಡೋಣ ಯಾರು ಹಾಡೋದು. ಹೌದು
ಗಜರಾಮ ನೋಡ್ತಿದ್ದಂಗೆ ಒಂದು ಪೈಲ್ವಾನ್ನ ಕತೆ ಅನ್ನೋದು ಇಲ್ಲಿ ಗೊತ್ತಾಗ್ತದೆ ಟ್ರೈಲರ್ ಅಲ್ಲಿ.
ಹೌದು ಹೌದು, ಕರೆಕ್ಟ್ Correct correct.
So ಆ ಪೈಲ್ವಾನ್ ಅಲ್ಲಿ ಈಗ ನಮ್ಮ ಒಂದು ಸೊಗಡು ಕೂಡ ತೋರಿಸ್ಬೇಕಾಗತ್ತೆ. ಸೊ ಪೈಲ್ವಾನ್ ಅವ್ರು ಹೆಂಗಿರ್ತಾರೆ, ಸೊ ಇದಕ್ಕೆ ಯಾವ ತರ ಒಂದು ಮ್ಯೂಸಿಕ್ ಕೊಟ್ಟಿದ್ದೀರಾ, ಏನಾದ್ರೂ ಹೊಸತನ ಏನಾದ್ರೂ ಆಲೋಚನೆ ಮಾಡಿದ್ದೀರಾ ಹೆಂಗೆ ಅಂತ?
ಹೌದು ಹೌದು, ಕರೆಕ್ಟ್. ಪೈಲ್ವಾನ್ ಅಂದರೆ it's very, ಇನ್ನು ಗಜರಾಮ ಮುಂಚೆ ಹೇಳಬೇಕು ಅಂದರೆ it is the life and love failure story of a pailwaan, ಈ ಗಜರಾಮ. ಆ್ಯಂಡ್ ಈ ಪೈಲ್ವಾನ್ ಫ್ಲೇವರ್ ಆ ಕ್ಯಾರೆಕ್ಟರ್ದು, ರಾಜವರ್ಧನ್ ಮಾಡಿದಾರಲ್ಲ ಆ ಕ್ಯಾರೆಕ್ಟರ್ದು ಆ್ಯಕ್ಷನ್ ಫ್ಲೇವರ್ ಇದೆ ಮತ್ತು ಸೆಂಟಿಮೆಂಟ್ ಫ್ಲೇವರ್ ಇದೆ. ಓಕೆ, ಪರ್ಫಾರ್ಮೆನ್ಸಲ್ಲಿ ಆ್ಯಂಡ್ ಆ ಕ್ಯಾರೆಕ್ಟರಲ್ಲೇ. ಆ್ಯಕ್ಷನಲ್ಲಿ ಎರಡು ಥರ ಆ್ಯಕ್ಷನ್. ಓಕೆ, ಒಂದು your usual fights ಇರುತ್ತೆ, but other is the sports wrestler, pailwan. Okay, pailwan character ಅದು. ಸೊ ಅದಕ್ಕೋಸ್ಕರ ಅವ್ರದ್ದು ಡಿಫ್ರೆಂಟ್, ಅವ್ರದ್ದು ಮ್ಯಾನರಿಸಮ್ಸ್ ಮತ್ತು ಕ್ಯಾರೆಕ್ಟರೈಸೇಷನ್ನು, ಆ್ಯಕ್ಟಿಂಗು ಅದೆಲ್ಲ ನೋಡಿದ್ರೆ ಟೂ ಡಿಫ್ರೆಂಟ್ ಫ್ಲೇವರ್ಸ್ ಇದೆ ಅದರಲ್ಲಿ. ಸೊ ಅದಕ್ಕೋಸ್ಕರ ನಾವು ರಿಯಲಿ ಬೇರೆ ಥರ ಇನ್ನು ಸೆಂಟಿಮೆಂಟ್ ಲೈನ್ಗೆ ಬೇರೆ ಥರ ಮ್ಯೂಸಿಕ್ ಮಾಡಬೇಕಿತ್ತು. ರೆಗ್ಯುಲರ್ ಆ್ಯಕ್ಷನ್ಗೆ ಅಫ್ಕೋರ್ಸ್ ಕಮರ್ಷಿಯಲ್ ಮ್ಯೂಸಿಕ್ಕು, ಆಮೇಲೆ ಈ ರೆಸ್ಲಿಂಗ್ ಇರುತ್ತಲ್ಲ, ಈ ರೆಸ್ಲಿಂಗ್, ಈ ಪೈಲ್ವಾನ್ ಫೈಟ್ಸು ಅದೆಲ್ಲ, ಆಮೇಲೆ ಆ ಥರ ಕ್ಯಾರೆಕ್ಟರ್ಗೆ ಒಂದು ಬೇರೆ ಥರನೇ ಮ್ಯೂಸಿಕ್ ಮಾಡಬೇಕಾಯ್ತು, ಕಂಪ್ಲೀಟ್ಲಿ ಡಿಫ್ರೆಂಟ್.
ಓಕೆ,
ಬೇರೆ ಥರ ಅಂದರೆ it's mix of complete folk ಅಲ್ಲ, ಬೇಕು ಅಂತ ಮಾಡಿದ್ದು, ಇನ್ನು ಫೋಕ್ ಫೀಲ್ ಇಟ್ಕೊಂಡು ಬಟ್ ವೆಸ್ಟರ್ನ್ ಸ್ಟೈಲಲ್ಲಿ ಮಾಡೋದು.
ಕೋಇನ್ಸಿಡೆನ್ಸ್ ಏನೋ ಗೊತ್ತಿಲ್ಲ ಸರ್, ರಾಜವರ್ಧನ್ ಅವರಿಗೆ ಹಿಂದಿನ ಸಿನಿಮಾದಲ್ಲೂ ಕೂಡ ನೀವು ಮ್ಯೂಸಿಕ್ ಮಾಡಿದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ಮ್ಯೂಸಿಕ್ ಸಿಗ್ತಾ ಇದೆ ಅವ್ರಿಗೆ.
ಹೌದು, ಅದು ಕೋಇನ್ಸಿಡೆನ್ಸ್, ಪ್ಯೂರ್ ಕೋಇನ್ಸಿಡೆನ್ಸ್ ಅದು.
ಈ ಹಿಂದೆ ಪ್ಯೂರ್ ಲವ್ ಸ್ಟೋರಿ ಇತ್ತು, ಇವಾಗ ಒಂದು ಆಕ್ಷನ್ ಸಿನಿಮಾ,
ಹಾಂ, ಅದು love thriller, romantic thriller ಅದು.
thrilling. ಹಾಂ, ಓಕೆ.
ಇದು action sentiment, action sentiment, romantic ಅಂತ ಹೇಳೋಕ್ಕಲ್ಲ, it's action sentiment movie Gajarama.
ಹ್ಮ್ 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 hmm Okay, ನಿಮ್ಮ ಸಿನಿಮಾಗಳ ಹಿಂದೆ ಸೂಪರ್ ಡೂಪರ್ ಹಿಟ್ ಆಗಿರೋ ಸಿನಿಮಾಗಳು ತಗೊಂಡ್ರೆ ಒಂದು ಲವ್ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳಿಗೆ ನೀವು ಮ್ಯೂಸಿಕ್ ಕೊಟ್ಟಿರುವಂಥದ್ದು. ಸೊ ಒಂದು ಆಕ್ಷನ್ ಸಿನಿಮಾ ಅಂತ ಬಂದಾಗ ಯಾವ ರೀತಿಯಾಗಿ Manoo Murthy ಸರ್ ಮ್ಯೂಸಿಕ್ ಕೊಡ್ಬೋದು ಅಂತ ಒಂದಷ್ಟು ಕ್ಯೂರಿಯಸ್ ಇದ್ದೇ ಇರುತ್ತೆ ಜನಗಳಿಗೆ. ಈಗ ಫಾರ್ ಎಕ್ಸಾಂಪಲ್ ಹಿಂದೆ ತಗೊಂಡ್ರೆ ಮುಂಗಾರು ಮಳೆ, ಮಿಲನ, ಈ ಬಂಧನ, ಅವೆಲ್ಲ ಪಕ್ಕ ಕಂಪ್ಲೀಟ್ ಪ್ಯಾಕೇಜ್ ಫ್ಯಾಮಿಲಿ ಸಾಂಗ್ಗಳು. ನಿಮಗೆ ಪರ್ಸನಲ್ ಆಗಿ ಯಾವ ಥರ ಸಿನಿಮಾಗಳು ತುಂಬಾ ಇಷ್ಟ ಆಗುತ್ತೆ?
ನಾನು ಪರ್ಸನಲ್ ಆಗಿ ನೋಡೋದು ಜಾಸ್ತಿ action films.
Action cinema. Okay.
ನನಗೆ James Bond, Mission Impossible, ನಂಗೆ ಈ ಥರ ಫಿಲ್ಮ್ಸ್ ತುಂಬ ಇಷ್ಟ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಆ್ಯಕ್ಷನ್ ಫಿಲ್ಮ್ಸ್ಗೆ ಆ್ಯಕ್ಚುಲಿ ಮಾಡೋದು ಮ್ಯೂಸಿಕ್ಕು ನಾನು I enjoy it. So ಈ ಫಿಲ್ಮಲ್ಲಿ ನಾ ಬಾಂಡ್ ರವಿ ಅಂತ ಮಾಡಿದೆ 2 ಇಯರ್ಸ್ ಹಿಂದೆ.
ಹ್ಞೂ ಹ್ಞೂ
ಅದು ಒಂದು conventional action type of film ಅದು. ಇದರಲ್ಲಿ ಏನಂದರೆ ಇಟ್ಸ್ ಸ್ವಲ್ಪ ಚಾಲೆಂಜಿಂಗ್, ಯಾಕೆಂದರೆ ಅದು ಬರೀ ಇದು ಕನ್ವೆನ್ಷನಲ್ ಆ್ಯಕ್ಷನ್ನು ಸ್ವಲ್ಪ ಇದೆ, ಓಕೆ, ಬಟ್ ಇದರಲ್ಲಿ ಮೇನ್ ಆ್ಯಕ್ಷನ್ ಇರೋ ಥ್ರೆಡ್ಡು ರೆಸ್ಲಿಂಗ್, ಪ್ರೊಫೆಷ್ನಲ್ ರೆಸ್ಲಿಂಗ್ ಆ ಥರ ಥ್ರೆಡ್ಡು. ಅದಕ್ಕೆ ನಿಮಗೆ ಫುಲ್ಲಿ ಆ್ಯಕ್ಷನ್ ಇರೋ ಕಮರ್ಷಿಯಲ್ ಮ್ಯೂಸಿಕ್ ಥರ ಅಲ್ಲಿ ಸರಿಯಾಗಿ ವರ್ಕ್ ಆಗೋಲ್ಲ. ಅಲ್ಲಿ ನೀವೇನಾದ್ರು ಸ್ಪೆಷಲಾಗಿ ಡಿಸೈನ್ ಮಾಡಬೇಕು. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ಪೆಷಲಾಗಿ ಏನೋ ಕಂಪೋಸ್ ಮಾಡಿ ಡಿಫ್ರೆಂಟ್ ಥೀಮ್ ಇಟ್ಕೊಂಡು, ಮತ್ತು ಅದನ್ನ ಒಂಥರ ತುಂಬ ಫೋಕಿಶು ಇಟ್ಕೊಳ್ಳೋಕ್ಕಾಗೋಲ್ಲ, ಯಾಕೆಂದರೆ ಇದು ಸಿಟಿ ಸೆಟ್ಟಿಂಗಲ್ಲಾಗುತ್ತೆ.
ಹ್ಞೂ ಹ್ಞೂ
ಓಕೆ, ಇನ್ನು ಆ ಥರ ಮಾಡಿದ್ದು. ಆ ಪೈಲ್ವಾನ್ ಥೀಮ್ ಅದರಲ್ಲೂ ಅದು ಆ ಆ್ಯಕ್ಷನ್ ಥ್ರೆಡ್ಡಲ್ಲೂ ಎರಡು ಬೇರೆ ಥರನೇ ಇದೆ. ಓಕೆ, ಒಂದು ಅವನು ಪೈಲ್ವಾನ್, ಅವನು ಬೆಳೀತಿರೋದು, okay, the growth of a pailwaan ಆವಾಗ ಅಲ್ಲಿ ಸ್ವಲ್ಪ ಅದೆಲ್ಲ ಆಗೋದು ಇದರಲ್ಲಿ ವಿಲೇಜಲ್ಲಿ. ಸೊ ಅಲ್ಲಿ ಫೋಕಸ್ ಥರ ಇಟ್ಕೋಬೇಕು, but at the same time ಬೇಸ್ನ ಈ ಸ್ವಲ್ಪ ಡಿಫ್ರೆಂಟಾಗಿ ರಿದಮ್ ಬೇಸ್ನ ಸ್ವಲ್ಪ ವೆಸ್ಟರ್ನ್ ರಿದಮ್ನ ಕಂಬೈನ್ ಮಾಡಿ ಆ ಥರ ಮಾಡೋದು. ಹಂಗೆ ಮಾಡಿದ್ದು ನಾನು. ಆ್ಯಂಡ್ then ಆಮೇಲೆ ಅವನು ಇದು ಪ್ರೊಫೆಷ್ನಲ್ ರೆಸ್ಲಿಂಗು ಫೈಟ್ಸ್ ಎಲ್ಲ ಮಾಡ್ತಾನೆ ಸಿಟಿನಲ್ಲಿ, ಓಕೆ, ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಆಬ್ವಿಯಸ್ಲಿ ನೀವು ಫೋಕಸ್ ಕಂಪ್ಲೀಟ್ಲಿ ಹಾಗೆ ಆ ಫೀಲ್ ಇಟ್ಕೊಳ್ಳೋಕ್ಕಾಗಲ್ಲ, ಬಟ್ ಆ ಥರ ಥೀಮ್ ಇಟ್ಕೊಂಡು ಏನು ಆ ಸೇಮ್ ಥೀಮ್ಸ್ನ ಇಟ್ಕೊಂಡು ಅಲ್ಲಿ ನೀವು ಏನು ಬೇರೆ ಥರ ಅದನ್ನ ಏನೋ ತೋರಿಸ್ಬೇಕಾಗತ್ತೆ, ಏನೋ ಕೇಳಿಸ್ಬೇಕಾಗತ್ತೆ, ಇನ್ನು ವೆಸ್ಟರ್ನ್ ರಿದಮ್ಸ್ನ ಇಟ್ಕೊಂಡು.
ಹ್ಮ್ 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 ಹ್ಮ್
ಸೊ ಇನ್ನು ಚಾಲೆಂಜಿಂಗ್, ತುಂಬ ಚೆನ್ನಾಗಿತ್ತು.
ಹ್ಮ್
I enjoyed working on this film.
Yes sir, ನೀವು ಬಾಂಡ್ ಸಿನಿಮಾಗಳನ್ನೆಲ್ಲ ನೋಡ್ತೀನಿ ಅಂತ ಹೇಳಿದ್ರಿ, ಅದ್ರಲ್ಲೊಂದು ಮ್ಯೂಸಿಕ್ ಬರುತ್ತೆ ಟ್ಯಾಮ್ ಟ್ಯಾಡಾಮ್ ಅಂತ ಆ ಥರ.
ಹ್ಞೂ
ಸೊ ಆ ಥರ ಒಂದು ಮ್ಯೂಸಿಕ್ ಬೇಕು ಅಂತಂದ್ರೆ ಯಾವ ಶೈಲಿಯ ಸಿನಿಮಾ ಬರ್ಬೇಕು ಸರ್ ಕನ್ನಡದಲ್ಲಿ?
ಇಲ್ಲ, ಎಲ್ಲ ಮ್ಯೂಸಿಕ್ಗೂ ಒಂದು ಅದಕ್ಕೆ ಒಂದು ಮೋಟಿಫ್ ಅಂತ ಹೇಳ್ತಾರೆ. ಅದು ಮೋಟಿಫ್, ಅದು it's like a Bond theme motif ಇದೆ.
hmm
ಮಿಷನ್ ಇಂಪಾಸಿಬಲ್ಗೂ ಒಂದು ಮೋಟಿಫ್ ಇದೆ, ಟ ಟ ಟ ಟ ಟ ಟ ಹಂಗೆ ಹಂಗೆ ಹೋಗುತ್ತೆ ಅದು. ಸೊ ಆ ಮೋಟಿಫ್ ಇಟ್ಕೊಂಡು ಅದ್ರ ಜೊತೆನೇ ಆಟ ಆಡಬೇಕು.
ಹ್ಮ್ ಹ್ಮ್
ಓಕೆ, ಬೇರೆ ಬೇರೆ ರೀತಿಯಲ್ಲಿ ಡಿಫ್ರೆಂಟ್ ಸಿಚುವೇಷನಲ್ಲಿ ಬರ್ತಾ ಇರುತ್ತೆ, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸಲ್ಲಿ, ಇನ್ನು ಬೇರೆ ಬೇರೆ ಟೆಂಪೋನಲ್ಲಿ, ಬೇರೆ ಬೇರೆ ಸ್ಟ್ರಕ್ಚರಲ್ಲಿ, but same motif ಇಟ್ಕೊಂಡು ಹಾಗೇನೆ ಇದರಲ್ಲೂ ಆ್ಯಕ್ಷನ್ ಅಂದರೆ ಹಾಗೇನೆ ಮಾಡಿರೋದು ಈ ಮೂವಿನಲ್ಲೂ ಗಜರಾಮಲ್ಲೂ.
ಹ್ಮ್ ಹ್ಮ್ ಹ್ಮ್
ಅದು ಆ್ಯಕ್ಷನ್ ಥ್ರೆಡ್ಸ್ ಮಾತ್ರ ಅಲ್ಲ, ಏನು ಥ್ರೆಡ್ ಇದ್ರು, ಸೆಂಟಿಮೆಂಟಲ್ ಥ್ರೆಡ್ ಇದ್ರು, ರೊಮ್ಯಾಂಟಿಕ್ ಥ್ರೆಡ್ ಇದ್ರು, ಅದಕ್ಕೆ ಒಂದು ಮೋಟಿವ್ ಇರುತ್ತೆ. ಓಕೆ, ಅದನ್ನ ಇಟ್ಕೊಂಡು ಅದ್ರ ಜೊತೆ ಆಟ ಆಡಬೇಕು ಎಲ್ಲ ಕಡೆ ಸಿಚುವೇಶನ್ಸ್.
ಹ್ಮ್ ಹ್ಮ್ ಸೂಪರ್ ಡೂಪರ್ ಮ್ಯೂಸಿಕ್ಗಳನ್ನ ಕೊಟ್ಟಿದ್ದೀರಾ ಇಷ್ಟು ವರ್ಷದಿಂದ ಕನ್ನಡಕ್ಕೆ. ಸೊ ಒಬ್ರು ಲೆಜೆಂಡು ನನ್ನ ಮ್ಯೂಸಿಕ್ ಬಗ್ಗೆ ಇಷ್ಟು ಕೊಂಡಾಡಿದ್ದಾರೆ ಅಂತಂದ್ರೆ ಆ ಲೆಜೆಂಡ್ ಯಾರು, ಏನಂತ ಹೇಳಿದ್ದಾರೆ ಸರ್?
ನಂಗೆ ಆ ಥರ ಪುನೀತ್ ರಾಜ್ಕುಮಾರ್ ಹೇಳ್ತಿದ್ರು ಅವ್ರಿಗೆ ಈ ಸಂಜೆ ಯಾಕಾಗಿದ್ದು ತುಂಬ ಇಷ್ಟ ಅಂತ.
ಹಾಂ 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 ಹಾಂ
ಸೊ ಅದು ಬಿಟ್ಟು ಆ್ಯಕ್ಚುಲಿ ಪುನೀತ್ ಅವ್ರನ್ನ ಬಿಟ್ಟು ನಾನು ರಿಯಲಿ ಯಾವುದು ವಿಷ್ಣು ಸರ್ ಅಫ್ಕೋರ್ಸ್ ಅದಕ್ಕೆ ಮುಂಚೆ ಬಿಟ್ಟು ನಾನು ಯಾರೂ ದೊಡ್ಡ ಸ್ಟಾರ್ ಜೊತೆ ವರ್ಕ್ ಮಾಡಿಲ್ಲ.
ಹ್ಮ್ ಹ್ಮ್
So I don't know your answer, how to answer your question.
ಈಗ ನೀವು ಅಮೇರಿಕಾದಲ್ಲಿ ಸೆಟಲ್ ಅಂತ ಹೇಳಿದ್ರೆ, ಅಮೇರಿಕಾ ಒಂದು ಲೈಫ್ನ ನೋಡಿದ್ದೀರಾ, ಅಲ್ಲಿ ಹೆಂಗಿದೆ ವಾತಾವರಣ ಅನ್ನೋದು ನೋಡಿದ್ರ. ಸೊ ಅಮೇರಿಕಾ ಮತ್ತೆ ಇಂಡಿಯಾ, ಸೊ ಡಿಫ್ರೆನ್ಶಿಯೇಟ್ ಏನ್ ಅನ್ಸುತ್ತೆ ನಿಮ್ಗೆ?
ಅಲ್ಲಿ ಹಾರ್ನಿಂಗ್ ಇಲ್ಲ ಈ ಥರ.
ಹ್ಮ್
ಇಲ್ಲಿ ಮೂರೊತ್ತು ನೀವು ತುಂಬ ಸೌಂಡ್ ಕೇಳ್ತಾ ಇರ್ತಾರೆ ಹಾರ್ನಿಂಗು. ಬಟ್ ನಾವೆಲ್ಲ ಅಲ್ಲಿ ನಾವು ಇಂಡಿಯನ್ಸ್ ಇದ್ದೀವಲ್ಲ, ನಮ್ಮ Indian community, we are very very closely knit community. ಇಲ್ಲಿಗಿನ ಜಾಸ್ತಿ ಆ್ಯಕ್ಚುಲಿ. ನೀವು ಇಲ್ಲಿರ್ತೀರ ಬೆಂಗಳೂರಲ್ಲಿ, ಬಟ್ ನೀವು ನಿಮ್ಮ ಫ್ಯಾಮ್ಲಿ ಎಲ್ಲ ಸೆಟ್ ಗ್ರೋ ಅಪ್ ಆಗ್ತಿರುವಾಗ, ನೀವು ಇದು ಮಾಡ್ತಿರುವಾಗ, ನೀವು ಎಷ್ಟು ವೀಕೆಂಡ್ಸಲ್ಲಿ, how many weekends do you make it a point to get together with friends, okay, with other family, ನಿಮ್ಮ ಬೇರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಆ ಥರ. ಅಲ್ಲಿ ಏನಂದರೆ, because ಅಲ್ಲಿ ನಮ್ಮದು ಸ್ಮಾಲರ್ ಎಲ್ಲರೂ, ಬಟ್ ತುಂಬ ಜನ ಇದ್ದೀವಿ ನಾವು, ಬಟ್ ಕಂಪೇರ್ ಟು ಇಲ್ಲಿಗೆ ತುಂಬ ಸ್ಮಾಲರು. So we make it a point to stay in touch. ಮತ್ತು ಅಲ್ಲಿ ಬೇರೆ ಬೇರೆ ಸ್ಟೇಟ್ಸಿಂದ ಇರೋರು, ಲ್ಯಾಂಗ್ವೇಜಸ್ಸಿಂದ ಇರೋರು ಎಲ್ಲ ಇದ್ದಾರೆ. So it's that way it's very different.
Okay, so ಅಲ್ಲಿಗೂ ಇಲ್ಲಿಗೂ ತುಂಬ ಪಾಪ್ಯುಲೇಷನ್ ವೈಸ್ ಆಗಿರ್ಬೋದು, ಕ್ಲೈಮೇಟ್, ವೆದರ್ ಟೋಟಲ್ ಡಿಫ್ರೆಂಟ್ ಇದೆ ನಿಮ್ಗೆ.
Yes, of course.
S, Gajarama cinema ಇನ್ನೇನು ಕೆಲವೇ ದಿನಗಳಲ್ಲಿ ಥಿಯೇಟ್ರಿಗೆ ಬರ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಹಿಂಗಿದೆ, ಆಮೇಲೆ ನಿಮ್ಮ ಗ್ರಾಫು ಕೂಡ ಇರಬೇಕಾಗತ್ತೆ. ಸೊ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಆಮೇಲೆ ಜನರಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಸರ್?
ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಇದು ಒಳ್ಳೆ ಕಾಂಟೆಂಟ್ ಫಿಲ್ಮ್, ಓಕೆ. ಸೊ ಜನರು ಲೈಕ್ ಮಾಡ್ತಾರೆ ಅಂತ, that is my expectation. ಯಾಕಂದರೆ ನಾನು ಲೈಕ್ ಮಾಡಿದೆ ಇದನ್ನ. ಈಗ ಇದರಲ್ಲೇನು ಅನ್ನೆಸೆಸರಿ ಸೀನ್ಸ್ ಇರ್ಬೋದು ಅಥವಾ ಅನ್ನೆಸೆಸರಿ ಸಾಂಗ್ಸ್ ಇರ್ಬೋದು, ಸುಮ್ಮನೆ ಅನ್ನೆಸೆಸರಿ ಏನೋ ಕಾಮಿಡಿ ಅಲ್ಲಿ ಇಲ್ಲಿ ಸುಮ್ಮನೆ ತೂರ್ಸೋದು, ಏನೋ ಹಿಂಗೆ ಹೋಗ್ತಾ ಇರೋದು, ಅದೆಲ್ಲ ಆ ಥರ ಏನೂ ಇಲ್ಲ. So it's good content film with good performances, very good performances, well made, very well made film. So ಜನರು ಇದು ಒಂದು ಚಾನ್ಸ್ ಇದೆ ಜನರಿಗೆ, ಥಿಯೇಟ್ರಿಗೆ ಬಂದು ಇನ್ನೊಂದು ಕನ್ನಡ ಫಿಲ್ಮ್ನ, ಇನ್ನು ಗುಡ್ ಕನ್ನಡ, ಇನ್ನು ಒಳ್ಳೆ ಕನ್ನಡ ಫಿಲ್ಮ್ನ ಎತ್ತೋಕ್ಕೆ. ಸೊ ಅದು ಮಾಡೋಕ್ಕೆ ಒಳ್ಳೆ ಚಾನ್ಸ್ ಇದೆ. ನೀವೆಲ್ಲ ಬನ್ನಿ ಥಿಯೇಟರ್ಗೆ and come and wish Gajarama and ಇನ್ನು lift it up.
Lift cinema.
Correct.
Yes, thank you sir, thank you.
<laughs> Thank you,
ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಒಂದಷ್ಟು ವಿಷಯಗಳನ್ನ ಹಂಚ್ಕೊಂಡ್ರಿ.
thank you.
And ನಾವು ಕೂಡ ಗಜರಾಮಗೆ ವೆಯ್ಟ್ ಮಾಡ್ತಾ ಇದ್ದೀವಿ. 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹೌದು,
And first day first show ಎಲ್ಲರೂ ಕೂಡ ನೋಡೋಣ, ಸಿಗೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you sir, thank you so much.
correct. Thank you.